ಹ್ಞೂ ಟೀಚರ್.
ಹೌದಾ? ಹಾಯ್. ಮುಂದಿನ ಚಟುವಟಿಕೆ ಏನೆಂದರೆ ಕ್ರಿಯಾತ್ಮಕ ಚಟುವಟಿಕೆ. ಹೌದಾ? ನಿಮ್ಮ ಮುಂದೆ ಏನಿದೆ ನೋಡ್ರಿ ಇಲ್ಲಿ. ಹಾ,
ಬಣ್ಣ
ಪೇಪರ್ ಇದೆ. ಇವತ್ತು ಏನ್ ಮಾಡೋಣಪ್ಪ ಅಂದ್ರೆ ದಾರದಿಂದ ಮುದ್ರಣ ಮಾಡೋಣ. ಏನ್ ಮಾಡೋಣ ನಾವು? ಮುದ್ರಣ ಮಾಡೋಣ. ಎಲ್ಲರೂ ದಾರ ತಗೋರಿ ಈಗ. ಮೋನಿಕಾ, ದಾರ ತಗೊಳಮ್ಮ. ಆಯ್ತು, ಈಗ ದಾರ ಹಿಡ್ಕ. ಆ ಬಿಡಿ, ಇರ್ಲಿ ಬಿಡ, ಅದು ಇರ್ಲಿ. ದಾರ ಹಿಡ್ಕ. ಆ ದಾರ ತಗೋರಿ ಈಗ. ಆ ದಾರ ತಗೋರಿ. ಆ ಒಂದ್ ಪೇಪರ್ ಮೇಲೆ ಒಂದ್ ಸೈಡ್ ಹಾಕೋರಿ ಈಗ. ಹಿಡ್ಕೊ, ಇದು ಹಿಡ್ಕೊ. ಹಾ, ಮಡಚ್ಬೇಕಪ್ಪ. ಅದ್ರ ಹಾಕೋ. ಹಿಂಗ್ ಹಿಡ್ಕೊ, ಹಿಂಗ್ ಹಿಡ್ಕೊ ಪುಟ್ಟ. ಹಿಂಗ್ ಹಿಡ್ಕೊ, ಹಿಂಗ್ ಮಾಡು. ಈ ದಾರ ಎಳಿ, ಈ ದಾರ ಎಳಿ, ಇದು ಎಳಿ. ಇದ್ರ ಮೇಲೆ ಹಿಡ್ಕೊ, ಕಟ್ಟಿ ಹಿಡ್ಕೊ. ಹ್ಞೂ ಜ ಹಾ, ಹಿಡ್ಕೊ. ಇದು ಹಿಡ್ಕೊ. ಹ್ಞೂ, ತಡಿ. ಇದು ಹಿಡ್ಕೊ, ಕೈ ಹಿಡ್ಕೊ ಇದು. ಹಾಂ ಹಾಂ ಜನ. ಹಾಂ, ಹೇಳಿ ನಾಲ್ಕು ದಾರ ಹೇಳಿ. ಅದೇಳಿ, ಜೋರಲ್ಲಿ ಜೋರಲ್ಲಿ. ಹಾಂ, ಹೇಳಿ. ಹ್ಞೂ ಜನ. ಹಾಂ, ಐಶು. ಹ್ಞೂ, ಹಾಂ, ಹಿಡ್ಕೊ ಇದು. ಇದು ಹಿಡ್ಕೊ. ಹಾಂ, ದಾರ ಹೇಳಿ, ಇದು ಹೇಳಿ, ಹೇಳಿ, ಇದು ದಾರ ಹೇಳಿ. ಜೋರಲ್ಲಿ ಹೇಳಿ, ಜೋರಲ್ಲಿ ಹೇಳಿ, ಜೋರಲ್ಲಿ. ಹಾಂ, ಜೋರಲ್ಲಿ. ಮೂರು ಜನ. ವೆರಿ ಗುಡ್. ಹಾಂ ಹಾಂ, ತೋರಿಸಿ ಎಲ್ಲಾರು ನಿಮ್ಮ ಚಿತ್ರ ತೋರಿಸ್ರಿ. ಆಯ್ತಾ? ಹಾಂ, ಜಗ್ ಬಿಡು. ಹಾಂ, ತೋರ್ಸಿ ಎಲ್ಲಾರು ನಿಮ್ಮ ಚಿತ್ರ ತೋರಿಸ್ರಿ. ನೋಡಿಲಿ, ಯಾವ ಆಕಾರ ಬಂದ್ ನೋಡ್ರಿ ಇದು ನಿಮ್ಮ ಚಿತ್ರ ಅಲ್ಲ? ಗುಬ್ಬಿ ಬಂತಲ್ಲ? ಹಾ ಹಾ ಹಾ, ಜ ತೆಗಿ ಆಯುಷು, ನಿನ್ ಚಿತ್ರ ತೆಗಿ. ಹಾ, ಮರ ಬಂತ್ ನೋಡ್ರಿ. ಅಶ್ವಥ್, ನಿನ್ ತೆಗಿಯಪ್ಪ ಚಿತ್ರ ತೆಗಿ ಹಿಂಗ. ಹಾ, ದಾರ ಆದ್ರೆ ಹಾಕ್ಬಿಡ್ರಿ ಎಲ್ಲಾರು. ಬಣ್ಣದಲ್ಲಿ ಹಾಕ್ರಿ ದಾರ. ಹಾ, ತೋರ್ಸ್ರಿ ಎಲ್ಲಾರು. ಹಾ, ಇರ್ಲಿ, ಇರ್ಲಿ. ಹಾ ಹಾ, ಇವಾಗ ಎಲ್ಲಿ ನಿಂದಿರ್ಬೇಕು ಎಲ್ಲಾರು? ಹಾ, ತೋರ್ಸ್ರಿ ಎಲ್ಲಾರು. ಹಾ, ಇಲ್ಲಿ ತೋರ್ಸಿ. ತೋರ್ಸ್ರಿ ಎಲ್ಲಾರು ಚಿತ್ರ ತೋರ್ಸ್ರಿ ನಿಮ್ ಚಿತ್ರ. ಬಾ. ಹಾ ಹಾ, ಇರ್ಲಿ ಬಿಡು, ಇರ್ಲಿ. ಹಾ. ಕಟ್ ಮಾಡಿ.